ಒಬ್ಬರೇ ಅಧಿಕಾರಿ ಇರ್ಬೋದು ಸರ್, ಆ ಚಾಚು ತಪ್ಪದೆ ಅಷ್ಟು ಸಮಿತಿ ಕೊಟ್ಟಂತಹ ಅಷ್ಟು ಎಕರೆ ಪ್ರದೇಶವನ್ನು ಮೋಸ್ಟ್ಲಿ ಸರ್ಕಾರಕ್ಕೆ ಹಿಂತಿರುಗುವಂತೆ ಮಾಡಿದ್ದು ಆ ರೀತಿಯಾಗಿ.
ಹ್ಞೂ ಹ್ಞೂ ಹಾಂ, ಅದ್ರ ಜೊತೆಗೆ ಹನ್ನೊಂದು ಸಾವಿರದ ಆರುನೂರ ಎಂಬತ್ತು ಎಕರೆ ತೆರವುಗೊಳಿಸಿ ಅದ್ರ ಜೊತೆಗೆ ಏಳು ಸಾವಿರ ಎಕ್ಸ್ಟ್ರಾ, ಏಳು ಸಾವಿರ ಎ ಟಿ ರಾಮಸ್ವಾಮಿ ವರದಿಯಲ್ಲಿ ಇಲ್ದಿದ್ದು, ಒತ್ತುವರಿಯಾಗಿರೋದು ಇಲ್ದಿದ್ದನ್ನು
ಹಾಂ, ಬಿಟ್ಟು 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 ಸೇರಿಸ್ಕೊಂಡ್ರು.
ಸೇರಿಸ್ಕೊಂಡು ಅದನ್ನೆಲ್ಲ ಮತ್ತೆ ನಾನು ಸಮೀಕ್ಷೆ ಮಾಡಿಸಿ, ಆಕಾರ ಬಂದಂತಿರ್ತದೆ ನಮ್ಮಲ್ಲಿ, ಎಲ್ಲರಿಂದ ಕಾ ಸಂಪೂರ್ಣ ಮಾಹಿತಿ ಪಡ್ಕೊಂಡು ಏಳು ಸಾವಿರ ಎಕ್ಸ್ಟ್ರಾ, ಒಟ್ಟು ಹದಿನೆಂಟು ಸಾವಿರದ ಎಂಟುನೂರ ಅರವತ್ತು ಎಕರೆ ತೆರವುಗೊಳಿಸ್ದಂಗೆ ಆಯಿತು.
ಹಾಂ, ಇದೊಂದು ನಿಜವಾಗಿ ರೆಕಾರ್ಡ್ ಸರ್. ಅದೇ ನಾನು ಅದನ್ನೇ ಅದನ್ನೇ ಹೇಳ್ತಾ ಇದ್ದೆ, ನೀವು ನಿಮ್ಮ ವರ್ಕನ್ನು ನೋಡಿ, ಯಾಕಂದರೆ ಅದು ಯೋಚನೆ ಮಾಡಲಿಕ್ಕೂ ಸಾಧ್ಯ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗಿನ ಈ ಈಗ ನಿಮಗೆ ಯಾರೇ ಯಾವುದೇ ಈ ಭೂಮಾಫಿಯಾದವರಾಗಲಿ ಅಥವಾ ರಾಜಕಾರಣಿಗಳಾಗಲಿ ಅಥವಾ ಬೇರೆ ಕಳ್ಕೊಂಡವರು ಯಾರು ಅಂದರೆ ಕ ಯಾರಲ್ಲಿ ಇದ್ದರು ಅವರು ಯಾರು ನಿಮಗೆ ಧಮಕಿ ಹಾಕೋದಾಗಲಿ ಜೀವ ಬೆದರಿಕೆ ಆಗಲಿ ಅವ್ರು ಯಾರು ಏನೂ ಮಾಡಲಿಲ್ವಾ ಸರ್?
ಹ್ಞೂ ಹ್ಞೂ ಹ್ಞೂ
ಆ ರೀತಿ
ಯಾರೂ ಏನೂ ಮಾಡಲಿಲ್ಲ. ವಿಶೇಷವಾಗಿ ಅಂದಿನ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಾಲ್ಕು ವರ್ಷ ಜಿಲ್ಲಾಧಿಕಾರಿಯಾಗಿ ನಾನು ಸೇವೆ ಮಾಡಿರುವ ಅವಧಿಯಲ್ಲಿ ಒಂದು ಪ್ರಕರಣದ ಬಗ್ಗೆ ನೋಡಪ್ಪ ಇದು ಬಿಡು ಅಂತೇನೂ ಹೇಳಲಿಲ್ಲ.
ಹೌದಲ್ಲ ಸರ್?
ಒಂದು ಒಂದು ಪ್ರಕರಣನೂ ನೋಡ್ರಿ ಅದು ಏನು ಅಂತೂ ಕೇಳಲಿಲ್ಲ. ಅದು ನನಗೆ ಮಾಹಿತಿ ಮುಖ್ಯಮಂತ್ರಿಗಳ ಕಚೇರಿಯಿಂದ ಮಾಹಿತಿ ಗೊತ್ತಾಗ್ತಾಯಿತ್ತು. ಕೆಲವರು ಎಮ್ ಎಲ್ ಎಗಳು, ಕೆಲವರು ಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬನ್ನು ಹೋಗಿ ಈ ಥರ ಆಗಿದೆ, ಜಿಲ್ಲಾಧಿಕಾರಿಗಳು ಒತ್ತುವರಿಗೊಳಿಸ್ತಾ ಇದ್ದಾರೆ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಹ್ಞೂ, ಎಲ್ಲ
ಇಲ್ಲ, ನಾನು ಅವನಿಗೆ ಹೇಳೋದಿಲ್ಲ, ಸರಿ ಇದ್ದರೆ ಅವನೇನು ಮಾಡ್ತಾನೆ, ಸರಿ ಇಲ್ದಿದ್ದು ಆ್ಯಕ್ಷನ್ ತಗೊಳ್ತಾನೆ, ಅದರಿಂದ ಅವನು ಇಂಟರ್ಫಿಯರ್ ಆಗಲ್ಲ ಅಂತ ಹೇಳ್ತಾರೆ.
ಮುಖ್ಯಮಂತ್ರಿಗಳು ಒಂದು ಸಲ ನಿಮಗೆ ಹ್ಞೂ ಹೌದಲ್ಲ ಸರ್?
ಒಂದು ಒಂದಕ್ಕೂ ಹೇಳಿಲ್ಲ. ಇಷ್ಟೆಲ್ಲ ಸಾಧನೆ ಆಗಬೇಕಾದ್ರೆ ಮುಖ್ಯಮಂತ್ರಿಗಳಿಗಿಂತ ಹೆಚ್ಚಾಗಿ ಶ್ರೀ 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 ಸದ್ಗುರು ಸದಾನಂದ ಮಹಾರಾಜರು ನಮ್ಮ ಗುರುಗಳ ಆಶೀರ್ವಾದ. ಮುಂದೆ ಹೇಳ್ತೀನಿ, ಪ್ರತಿಯೊಂದು ಯಾವ ಒಂದು ತೊಂದರೆ ಇಲ್ಲದೆ ಹದಿನೆಂಟು ಸಾವಿರದ ಎಂಟುನೂರ ಅರವತ್ತು ಎಕರೆ ಒತ್ತುವರಿಯಿಂದ ತೆರವುಗೊಳಿಸಿದ್ದೀವಿ. ಒಂದು ಒಂದು ಸಣ್ಣ ಇನ್ಸಿಡೆಂಟ್ ಆದರೆ ನೋಡಿ, ಅಷ್ಟಿಷ್ಟು ದೊಡ್ಡ ದೊಡ್ಡ ಒಂದು ಭೂಕಂಪ ಅಂತೆಲ್ಲ ಬರಿತಾ ಇತ್ತು ಮಾಧ್ಯಮಗಳಲ್ಲಿ.
ಬರೀತಾರೆ. ಹೌದೌದು,
ಅಲ್ಲಿ ಬೇರೆ ಕಡೆ ಪ್ರಕೃತಿ ವಿಕೋಪ ಭೂಕಂಪ ಆದರೆ ಜಿಲ್ಲಾಧಿಕಾರಿಗಳೇ ಭೂಕಂಪ ಮಾಡಿಸ್ತಾ ಇದ್ದಾರೆ, ಡೆಮಾಲಿಷನ್ ಶಂಕರ್ ಅಂತ ಏನೇನೋ ಮಾಡ್ತಾಯಿದ್ರು.
ಮಾಡ್ತಾರೆ. ಹೌದು
ಇರಲಿ ಬಿಡಿ.
ಹೌದೌದು, ನಿಮ್ಮನ್ನು ಡೆಮಾಲಿಷನ್ ಶಂಕರ್ ಅಂತ ನೀವು ಫೇಮಸ್ ಆಗಿರೋದಲ್ಲ ಸರ್.
ಹಾಂ, ಆಮೇಲೆ ಎಲ್ಲ ಮಾಧ್ಯಮದವರು ತುಂಬ ಚೆನ್ನಾಗಿ ಎಲ್ಲ ಮಾಡ್ತಾಯಿದ್ರು, ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ.
ಹೌದು ಹೌದೌದು ಹೌದು.
ನಾನು ಅವರೆಲ್ಲರಿಗೂ ಚಿರಋಣಿಯಾಗಿರ್ತೀನಿ.
ಹಾಂ.
ಸರ್, ಈಗ ನನಗೆ ಅನ್ಸಿದಾಗ ಸರ್, ನಿಮಗೆ ಯಾವುದೇ ಬೆದರಿಕೆ ಕರೆ ಬರಲಿಲ್ಲ ಅಥವಾ ಇದನ್ನು ಮಾಡಬೇಡಿ, ಮಾಡಿದರೆ ನಾನು ಈ ಥರ ಮಾಡ್ತೇನೆ ಅಂತೆಲ್ಲ ಅದು ಯಾವ ರೀತಿ ಬರಲಿಲ್ಲ?
ನೋಡಿ, ಒಂದು ಬೆದರಿಕೆ ಕರೆ ಇಲ್ಲ. ಆ ಥರ ಮಾಡಿರೋ ಬ ದಯವಿಟ್ಟು ಇದನ್ನು ಮಾಡಬೇಡಿ ಅಂತ ಯಾರೂ ನನ್ನ ಹತ್ರ ಬಂದು ಕೇಳಲಿಲ್ಲ. ಕೇಳೋಷ್ಟು ಧೈರ್ಯ ಇರಲಿಲ್ಲ, ಕೇಳೋದು ಇಲ್ಲ ನಾನು ಅಂತ ಚೆನ್ನಾಗಿ ಗೊತ್ತು.
ಗೊತ್ತು.
ಹಾಗಾಗಿ ಯಾವುದೂ ಆಗಿಲ್ಲ.
ಅದೇ ಸರ್, ನಾನಂದರೆ ಯಾಕೆ ನಿಮ್ಮ ಹತ್ರ ಬರಲಿಲ್ಲ ಅಂದರೆ ನೀವು ಯಾವುದಕ್ಕೂ ಜಗ್ಗುವುದಿಲ್ಲ ಅಂತೇಳಿ ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ಮನವರಿಕೆ ಆಗಿರುತ್ತೆ.
ಹ್ಞೂ ಹ್ಞೂ ಹೌದು.
ಹಾಗಾಗಿ ಅವ್ರು ಯಾರೂ ಬರಲಿಲ್ಲ. ದೇಶಕ್ಕೆ ಒಂದು ದೊಡ್ಡ ಕೊಡುಗೆ ಅಂತ ಹೇಳಿದರೆ ಏನು, ನಾವೆಲ್ಲ ಎಷ್ಟು ಏನೇ ಮಾತಾಡ್ಬೋದು, ಒಂದು ದೇಶದಲ್ಲಿ ದೇಶದ ಆಸ್ತಿ ದೇಶಕ್ಕಾಗಿ ಉಳಿಯುವಂಥದ್ದು, ದೇಶದ ಸೇವೆಗೆ ಬಳಸು ಬಳಸಲಿಕ್ಕೆ ವಿನಿಯೋಗ ಆಗುವಂಥದ್ದು ಅದು ಇಂಪಾರ್ಟೆಂಟ್.
ಹ್ಞೂ ಹ್ಞೂ ಹ್ಞೂ
ಅದು ಆ ಕೆಲಸವನ್ನು ನೀವು ಮಾಡಿದ್ರಿ ಸರ್. ಇದಕ್ಕೆ ಯಾವ ನಿಮಗೆ ಏನು ಸ್ಫೂರ್ತಿ ಸರ್? ಇಷ್ಟು ಅಂದರೆ ಇಷ್ಟು ಪ್ರಾಮಾಣಿಕವಾಗಿ ಇದೊಂದು ಕೆಲಸ ನಾನು ಮಾಡಬೇಕು, ಈ ಥರ ಆಗಬೇಕಾದ್ರೆ ನಿಮಗೆ ಸ್ಫೂರ್ತಿ ಏನು? ನಿಮ್ಮ ಅಂದರೆ ಏನೋ ಒಂದು ವಿಶೇಷ ಶಕ್ತಿ ನಿಮ್ಮನ್ನು ಇದರ ಇದನ್ನು ಮುನ್ನಡೆಸಿದೆ ಅಂತೇಳಿ ಅನಿಸ್ತದೆ.
ಹ್ಞೂ ಹ್ಞೂ
ಆ ರೀತಿಯಾಗಿ ಏನಿದೆ ಸರ್ ಆತ ಅದಕ್ಕೆ ಒಂದು ನಿಮಗೆ ಸ್ಫೂರ್ತಿ ಏನು, ಹೇಗೆ ಇದನ್ನೆಲ್ಲ ಮಾಡಿದ್ರಿ?
ನೋಡಿ, ಸರ್ಕಾರಿ ಸೇವೆಗೆ ಸೇರಿದ ಮೇಲೆ ನಿಷ್ಠೆಯಿಂದ ಕೆಲಸ ಮಾಡಬೇಕಾಗಿರೋದು ಡ್ಯೂಟಿ. ಆಮೇಲೆ ಒಬ್ಬರಿಗೆ ಫೇವರ್ ಮಾಡೋದು, ಇನ್ನೊಬ್ರಿಗೆ ತೊಂದರೆ ಕೊಡೋದು ಯಾವುದೂ ಮಾಡಬಾರ್ದು. ಬಹುಶಃ ನನ್ನ ಅವಧಿಯಲ್ಲಿ ಯಾರು ಕಾಮೆಂಟ್ ಮಾಡ್ತಿರ್ಲಿಲ್ಲ ನನಗೆ, ಯಾವ ಎಮ್ ಎಲ್ ಎಗಳು ಯಾರು ಕಾಮೆಂಟೇ ಮಾಡ್ತಿರ್ಲಿಲ್ಲ. ಸರ್ ಕರೆಕ್ಟಾಗಿ ಮಾಡ್ತಾ ಇದ್ದೀರಾ ಸರ್ ಅಂತ ಹೇಳೋರು. ಆಮೇಲೆ ಕೆಲವ್ರ ಹೆಸರು ಹೇಳೋಕ್ಕೋಗಲ್ಲ, ಸರ್ ನೀವು ಮಾಡ್ತಾ ಇದ್ದೀರಾ ಒಳ್ಳೇದು, ನಾನು ಒಂದೆರಡು ದಿವಸ ಆ ಕಡೆ ಇರಲ್ಲ ಸರ್, ಕೆಲಸ ಮಾಡಿ ಮುಗಿಸಿ ಅಂತ ಹೇಳೋದು. ಅಂಥರ ಎಮ್ ಎಲ್ ಎಗಳು ನಮ್ಗೆ ಸಪೋರ್ಟ್ ಮಾಡಿದ್ದಾರೆ, ಕೊಟ್ಟಿದ್ದಾರೆ.
ಕೋಆಪ್ರೇಷನ್ ಕೊಟ್ಟಿದ್ದಾರೆ.
ಈಗ ಪ್ರಾರಂಭ ಮಾಡಿ ಕೋರ್ಟ್ ಡೈರೆಕ್ಷನ್ನು ಪುಟ್ಟೇನಹಳ್ಳಿ, ಸಾರಕ್ಕಿ, ಜರ್ಗನಹಳ್ಳಿ ಐವತ್ನಾಲ್ಕು ಎಕರೆ ಒತ್ತುವರಿ ತೆರವುಗೊಳಿಸ್ಬಿಟ್ಟಾದಮೇಲೆ ಇನ್ನು ಇಷ್ಟೆಲ್ಲ ಇದೆ, ಎ ಟಿ ರಾಮಸ್ವಾಮಿ ವರದಿ ಇದೆ, ಸುಮ್ಮನೆ ಹಾಗೆ ಇದ್ದರೆ ಫೇವರ್ ಮಾಡ್ದಂಗೆ ತಾನೆ ನಾನು.
ಹೌದೌದೌದು
ಅದಕ್ಕೆ ಎಲ್ಲ ಎಕ್ಸಾಸ್ಟ್ ಮಾಡಬೇಕು, ನಿಷ್ಠೆಯಿಂದ ಯಾರಿಗೂ ಒಂಚೂರು ಫೇವರ್ ಮಾಡಬಾರ್ದು, ಎಲ್ಲ ಮಾಡಬೇಕು ಅಂತ ಮಾಡ್ಕೊಂಡೋದೆ. ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಸರ್. ಈಗ ನಿಮಗೆ ಈಗ ಸರ್, ಈಗ ನೀವು ನೀವು ಹೋಗಿ ಸರ್ಕಾರಕ್ಕೆ ಸ್ವಾಧೀನ ಪಡ್ಕೊಂಡು ಪಡಿಸ್ಕೊಂಡ್ರಿ ಯಾವುದನ್ನು ಇರುವ ಜಾಗಗಳನ್ನು ಸರ್.
ಹ್ಞೂ ಹ್ಞೂ
ಈಗ ಅದಕ್ಕೆ ಯಾಕೆ ಸರ್ ಮೊದಲೇ ಅದನ್ನು ಮಾಡಿದರೆ ಎಷ್ಟೋ ಜನರಿಗೆ ಅದು ಹೆಲ್ಪ್ ಆಗ್ತಾಯಿತ್ತು.
ಹ್ಞೂ
ಈಗ ನೋಡಿ, ಎಷ್ಟೋ ಜನರಿಗೆ ಅದನ್ನು ಆ ಭೂಮಿ ಈಗ ಮೊದಲಿದ್ದ ಅಧಿಕಾರಿಗಳು ಮೊದಲೇ ಅಲ್ಲಿ ಹೋಗದಾಗೆ ತಡೆದಿದ್ದಿದ್ರೆ ಅಥವಾ ಸರ್ಕಾರಿ ಜಾ ಜಾಗವನ್ನು ಅವ್ರು ಗಟ್ಟಿಯಾಗಿ ಮಾಡ್ಕೊಂಡಿದ್ದಿದ್ರೆ ಇಷ್ಟೆಲ್ಲ ಸ್ವಾಧೀನಪಡಿಸ್ಕೊಳ್ಳುವಂಥ ಅಗತ್ಯನೇ ಬರ್ತಿರ್ಲಿಲ್ವಲ್ಲ ಸರ್.
ಹ್ಞೂ ಹ್ಞೂ
ಯಾಕೆ ಆ ಥರ ಆಗ್ತದೆ, ಯಾಕೆ ಆ ಥರ ಆಯಿತು?
ಈಗ ನೋಡಿ, ನೀವು ಹೇಳಿದ್ದು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇದಕ್ಕೆ ಇದು ಒನ್ ನೈಂಟಿ ಟು ಎ ಅಲ್ಲಿ ಒತ್ತುವರಿ ಮಾಡಿಕೊಂಡವನಿಗೆ ಅದು one ninety two K L R act section, K L R act nineteen sixty four ಕಲಂ ಒನ್ ನೈಂಟಿ ಟು ಎ ಅಲ್ಲಿ ಒತ್ತು ಒತ್ತುವರಿದಾರ.
ಓಹೋ, ಎಲ್ಲ ಬಾ ಎಲ್ಲ ಮೆದುಳಲ್ಲೇ ಇದೆ, ಎಲ್ಲ ಬುದ್ಧಿಯಲ್ಲೇ.
ಹಾಂ, ಐದು ವರ್ಷ ಡಿ ಸಿ ಜ್ಞಾಪಕ ಇರ್ತದಲ್ಲ. ಇನ್ನೊಂದು ಒನ್ ನೈಂಟಿ ಟು A one ninety two B ಅದು ಸಪೋರ್ಟ್ ಮಾಡಿದ್ರು, ಅಧಿಕಾರಿಗಳೇ ಸಪೋರ್ಟ್ ಮಾಡಿದ್ದಾರೆ ಅಂತ ಎದ್ದು ಕಾಣ್ತದೆ. ಅವ್ರ ಮೇಲೆಲ್ಲ ಕ್ರಿಮಿನಲ್ ಮೊಕದ್ದಮೆಗಳು ರಿಜಿಸ್ಟರ್ ಮಾಡಿಸಿದ್ದೀನಿ.
ಅಲ್ಲ ಸರ್, ಅದೇ ನಾ ಹೇಳಿದ್ದೀರಿ, ಆ ಥರ ಆ ಥರದವರಿಗೆ ಶಿಕ್ಷೆ ಆಗ್ತಿದ್ದಿದ್ರೆ ಈಗ ಎಷ್ಟೋ ಒತ್ತುವರಿ ಆಗೋದು ಮೊದಲೇ ತಪ್ತಿತ್ತು.
ಹ್ಞೂ ಹ್ಞೂ
ಈ ಸ್ವಾಧೀನ ಪಡಿಸ್ಕೊಳ್ಳುವಂಥ ಒಂದು ಪ್ರಕ್ರಿಯೆ ಬೇಕಾಗಿರ್ಲಿಲ್ವಲ್ಲ ಸರ್, ಆ ಥರ ಆ ರೀತಿಯಾಗಿ.
ಹೌದು ಹ್ಞೂ ಹೌದೌದು
ಬಟ್ ಅವರಿಗೆ ಯಾವ ರೀತಿಯೂ ಶಿಕ್ಷೆ ಆಗೋದಿಲ್ಲ. ನಾವು ಸುಲಭವಾಗಿ ಸರ್ಕಾರಿ ಜಮೀನನ್ನು ಸ್ವಾ ಬೇರೆಯವರಿಗೆ ಖಾಸಗಿಯವರಿಗೆ ಕೊಡಲಿಕ್ಕೆ ವ್ಯವಸ್ಥೆ ಆಗುತ್ತೆ ಆ ರೀತಿಯಾಗಿ.
ಹ್ಞೂ ಹೌದು
ಅದು ಅದನ್ನು ನಾವು ಮೊದಲೇ ಸರಿಪಡಿಸ್ಕೊಂಡ್ರೆ ಬೆಸ್ಟ್ ಅಂತ ಅನಿಸುತ್ತೆ ಅಲ್ವಾ ಸರ್?
ಹಾಂ, ಆ ಥರ ಆಗ್ತದೆ. ಆ ಥರ ನೀವು ಹೇಳಿದ ಕರೆಕ್ಟು. ಈ ಥರ ಇರೋದ್ರಿಂದ ನೆಕ್ಸ್ಟ್ ಅವ್ರ ಮೇಲೆಲ್ಲ case one ninety two B L ಕೇಸೆಲ್ಲ ಹಾಕಿರೋದ್ರಿಂದ ಮುಂದೆ ಸ್ವಲ್ಪ ಅಲರ್ಟ್ ಆಗಿರ್ತಾರೆ ಸಿಬ್ಬಂದಿ ಅಧಿಕಾರಿಗಳು.
ಹೌದು ಹೌದು ಹೌದು
ಓ, ಇದು ಮುಂದೆ ನಮಗೂ ಹಿಂದೆ ಕೇಸುಗಳು ನಡೀತಾ ಇದ್ದಾವೆ, ಸರ್ಕಾರಿ ಜಮೀನು ಒತ್ತುವರಿ ಮಾಡ್ಕೊಂಡಿರೋರ ಮೇಲೇನೂ ಆಗ್ತಾರೆ, ಸಪೋರ್ಟ್ ಮಾಡಿದವ್ರಿಗೂ ಹಿಂಗಾಗ್ತದೆ ಅಂತ.
ಆಯ್ತಲ್ಲ, ಓಕೆ. ನನಗೆ ಅನಿಸೋದು ಸರ್, ಆರು ಲಕ್ಷ ಕೋಟಿ ನೀವು ಉಳಿಸಿರುವಂಥದ್ದು ಮತ್ತು ಹದಿನೆಂಟು ಸಾವಿರ ಎಕರೆ ನೀವು ಉಳಿಸಿರುವಂಥದ್ದಕ್ಕೆ ನೀವು ನೀವು ಬದುಕಿರುವುದೇ ಒಂದು ದೊಡ್ಡ ಮಿರಕಲ್ ಅಂತ ಅನಿಸುತ್ತೆ ಸರ್.
ಹ್ಞೂ ಹ್ಞೂ
ಯಾಕೆಂದರೆ ಈ ಭೂಮಾಫಿಯಾದ ಈ ಇಂಥ ಒಂದು ಈ ಟ್ರೆಂಡ್ನಲ್ಲಿ ನನಗೆ ಬಹಳ ವಿಶೇಷ ಅನಿಸುತ್ತೆ.
ಹ್ಞೂ ಹ್ಞೂ
ಮತ್ತು ನೀವು ಆ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದೇ ಒಂದು ವಿಶೇಷವಾಗಿ ಅದೊಂದು ಸ್ಪೆಷಲ್ ಅನಿಸುತ್ತೆ ಸರ್. ಏನು ಸರ್ ಆ ಸ್ಪೆಷಲ್ ಏನು ಸರ್
ನೋಡಿ, ಆ ಅವಧಿಯಲ್ಲಿ ಬೇರೆ ಏನೂ ಯೋಚನೆ ಬರ್ತಾ ಇರಲಿಲ್ಲ. ಏನಪ್ಪ ನಾಳೆ ಈ ಕೆಲಸ ಮಾಡಬೇಕು, ಅದಕ್ಕೆ ಒಂದು ಪ್ಲ್ಯಾನ್ ಆಫ್ ಆ್ಯಕ್ಷನ್ ರೆಡಿ ಮಾಡ್ಕೊಳ್ಳೋದು, ಅದು ಯಾವ ರೀತಿ ಮಾಡಬೇಕು ಅನ್ನೋದು ತಕ್ಕಂತೆ ಅಧಿಕಾರಿಗಳಿದ್ದರು. ಮೊನ್ನೆ ಮುಖ್ಯಮಂತ್ರಿಗಳು ಬೆಂಗಳೂರು ನಗರ ಜಿಲ್ಲೆಗೆ ಅಧಿಕಾರಿಗಳನ್ನ ನೇಮಿಸ್ಬೇಕಾದ್ರೆ ಶಂಕರ್ ಗಮನಕ್ಕೆ ತಂದು ಹಾಕಿ ಅಂತ ಹೇಳ್ತಾಯಿದ್ರು. ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೆ ಅವ್ರನ್ನ ಹಾಕ್ಸ್ಕೊಂಡಿದ್ದೆ. ಅವರು ನಿಷ್ಠೆಯಿಂದ ಆನೆಸ್ಟಾಗಿ ಕೆಲಸ ಮಾಡ್ತಾಯಿದ್ರು.
ಮಾಡಿದ್ರಾ?
ಎಲ್ಲ ಪೂರ್ತಿ ಎಲ್ಲ ಎಲ್ಲರೂ ಇನ್ವಾಲ್ವ್ ಆಗಿದ್ದರು.